ನೋಡಿ, dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಆರೋಪದ ಪ್ರಕರಣ ಇದೆಯಲ್ಲ, ಅದರಲ್ಲಿ ಬಹುಶಃ ಬಹಳ ದೊಡ್ಡ ಮಟ್ಟದಲ್ಲಿ ಆ ಪ್ರಕರಣ ಚರ್ಚೆ ಆಗಲಿಕ್ಕೆ ಕಾರಣರಾದವರು ಕೆ ವಿ ಧನಂಜಯ್, ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರು. ಅವರು ಯಾವಾಗ ತಮ್ಮ ಧ್ವನಿನ ರೈಸ್ ಮಾಡಿದ್ರು, ಅವರು ಯಾವಾಗ ತಮ್ಮ ವಾಯ್ಸ್ನ ರೈಸ್ ಮಾಡಿದ್ರು, ಒಂದು ಲೆಟ್ರ್ ಬರೆದ್ರು, ಅದು ಬಹಳ ವೈರಲ್ ಆಯಿತು. ಕೇರಳ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು ಅನ್ನುವ ಅರ್ಥದೆಲ್ಲ ಮಾತನಾಡಿದ್ರು. ಸೊ ಆಗ ಬಹಳಷ್ಟು ಜನ ಇದನ್ನ ತುಂಬಾ ಗಂಭೀರವಾಗಿ ಚಿಂತಿಸಲಿಕ್ಕೆ ಆರಂಭ ಮಾಡಿದ್ರು ಹಾಗೂ ಅದ್ರ ಬಗ್ಗೆ ಬಹಳ ದೊಡ್ಡ ವ್ಯಾಪಕವಾದಂಥ ಚರ್ಚೆ ಕೂಡ ನಡೀತು ಅನ್ನೋದು. ಆದರೆ ಆ ಕೆ ವಿ ಧನಂಜಯವರು ಈಗ ಎಲ್ಲಿದ್ದಾರೆ? ಆವತ್ತಿನಿಂದ ಇವತ್ತಿನವರೆಗೂ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಯಿತು. ಅವ್ರು ಯಾವ ರೀತಿ ಬಯಸಿದ್ರು ಆ ರೀತಿ ಎಸ್ ಐ ಟಿ ಆಯಿತು. ಅದಾದ ನಂತರ ಅಲ್ಲಿ ಅಗ್ದು ನೋಡಬೇಕು ಅಂತ ಇತ್ತು, ಅದನ್ನು ಮಾಡಿದ್ರು. ಸೊ ಅಷ್ಟೆಲ್ಲ ಆದ ನಂತರ ಈಗ ಕೇಸು ರಿವರ್ಸ್ ಡೈರೆಕ್ಷನ್ ಹೋಗ್ತಾ ಇದೆ, ರಿವರ್ಸ್ ಇನ್ವೆಸ್ಟಿಗೇಷನ್ ಶುರು ಆಗಿದೆ. ಇಷ್ಟೆಲ್ಲ ಆದ ನಂತರವೂ ಆವತ್ತು ಯಾರೆಲ್ಲ ಕೆ ವಿ ಧನಂಜಯ್ ಅವ್ರನ್ನ ನಂಬಿ ಅವರ ಧ್ವನಿಗೆ ಧ್ವನಿಗೂಡಿಸಿದವರೆಲ್ಲ ಅರೆ ಏನಾಗ್ತಾ ಇದೆ ಅಂತ ಗೊಂದಲದಲ್ಲಿರುವಾಗ ಇವರು ಯಾವುದೇ ಅಭಿಪ್ರಾಯವನ್ನ ವ್ಯಕ್ತಪಡಿಸದೆ ಮೌನ ವಹಿಸಿದ್ದಾರಲ್ಲ, ಈ ಮೌನದ ಮರ್ಮ ಏನು? ಯಾಕೆ ಕೆ ವಿ ಧನಂಜಯ್ ಅವರು ಮೌನವಾಗಿರೋದು ಯಾಕೆ? ಸಹಜವಾಗಿ ಈ ಪ್ರಶ್ನೆ ಬಹಳಷ್ಟು ಜನರನ್ನು ಕಾಡ್ತಾ ಇದೆ. ಏನಕ್ಕೆ, ಏನು ಅವತ್ತಷ್ಟು ದೊಡ್ಡ ಮಟ್ಟದಲ್ಲಿ ದನಿ ಎದ್ದವರು ಈಗ ಯಾವುದೇ ಮಾತನ್ನೇ ಆಡೋದಿಲ್ಲ ಅಂದ್ರೆ, ಯಾಕಂದ್ರೆ ಅವರೇ ಆ ಸಂದರ್ಭದಲ್ಲಿ ಒಂದು ವ್ಯಾಖ್ಯಾನ ಕೊಟ್ಟಿದ್ರು, ಅಂದ್ರೆ ಡೆಮಾಕ್ರಸಿ, ಪ್ರಜಾಪ್ರಭುತ್ವ ಅಂದ್ರೆ ನನ್ನನ್ನೂ ಅನುಮಾನಿಸಬಹುದು, ಹಾಗೆ ಅನುಮಾನಿಸೋದೇ ಪ್ರಜಾಪ್ರಭುತ್ವ ಅಂತೆಲ್ಲ ಹೇಳಿ. ಆಯ್ತು, ನಿಮ್ಮನ್ನು ಯಾಕೆ ಅನುಮಾನಿಸ್ಬೇಕು ಅಂತ ಕೇಳಿದ್ರೆ ಅದು ಯಾರು ಅನುಮಾನಿಸ್ತಾರೋ ಅವ್ರನ್ನೇ ಕೇಳಿ ಅಂತ ಹೇಳಿದ್ರು. ಆದ್ರೆ ಇವತ್ತಿಗೆ ಹಲವರಿಗೆ ಈ ಮೌನದ ಹಿನ್ನೆಲೆಯಲ್ಲಿ ಅನುಮಾನಗಳು ಸಹಜವಾಗಿ ಎದ್ದಿವೆ. ಅದೇ ಚರ್ಚೆಯೂ ಆಗ್ತಾ ಇದೆ. ಬಹಳಷ್ಟು ಜನ ನನ್ನ ಜೊತೆ ಇದನ್ನ ಚರ್ಚೆ ಮಾಡಿದ್ರಿಂದಲೇ ನಾನು ಕೂಡ ಪ್ರಶ್ನೆ ಕೇಳ್ತಾ ಇದ್ದೆ. ನೋಡಿ, ಕೆ ವಿ ಧನಂಜಯ್ ಅವರು ಮೊದಲು ಬಂದು ಕೊಟ್ಟಂತ ಒಂದು ಉದಾಹರಣೆ ಯಾವ್ದು ಗೊತ್ತಾ? ಒಬ್ಬ ವ್ಯಕ್ತಿ ತಾನು ಸರವನ್ನ ಕದ್ದಿದ್ದೇನೆ ಅಂತ ಹೇಳಿದ್ರೆ, ನನ್ನ ಜೋಬಲ್ಲಿದೆ ಸರ ಕದ್ದಿದ್ದೀನಿ, ನಾನು ನಾನು ಕಳ್ತನ ಮಾಡಿದ್ದೀನಿ, ಆ ಕದ್ದಂತ ಸರ ನನ್ನ ಜೇಬಿನಲ್ಲಿದೆ ಅಂತ ಹೇಳಿದ್ರೆ ಮೊದಲು ಪೊಲೀಸ್ನವ್ರು ಏನ್ ಮಾಡ್ಬೇಕು ಗೊತ್ತಾ? ಅವ್ರು ಹೇಳಿದ್ದು, ಸ್ವತಃ ಕೆ ವಿ ಧನಂಜಯ್ ಅವ್ರು ಹೇಳಿದ್ದನ್ನೇ ಹೇಳ್ತಾ ಇದ್ದೀನಿ, ಒಂದೇ ಒಂದು ಅಕ್ಷರವೂ ನಾನು ಸೇರ್ಪಡೆ ಮಾಡ್ತಾ ಇಲ್ಲ. ಕೆ ವಿ ಧನಂಜಯ್ ಅವ್ರು ಹೇಳ್ತಾರೆ, ಮೊದಲು ಅದನ್ನ ಕೇಳ್ಬೇಕಂತೆ, ಏನಂತೆ ನೀನು ಮತ್ತೊಮ್ಮೆ ಹೇಳು ಅಂತ ಹೇಳ್ಬೇಕಂತೆ. ಆಗ ಅವನು ಮತ್ತೆ ಅದನ್ನ ರಿಪೀಟ್ ಮಾಡ್ಬೇಕಂತೆ, ನಾನು ಸರವನ್ನ ಕದ್ದಿದ್ದೇನೆ ಹಾಗೂ ಅದು ನನ್ನ ಈಗ ನನ್ನ ಜೇಬಿನಲ್ಲಿದೆ ಅಂತೇಳಿ ಹೇಳ್ಬೇಕಂತೆ. ಸೊ ಹಾಗೆ ಹೇಳಿದ ನಂತರ ಆಯ್ತು ತೆಗಿ ಅದನ್ನ ಅಲ್ಲಿ ತೆಗಿಸ್ಬೇಕಂತೆ. ಅದೇ ಹೇಗೆ ತೆಗಿಸ್ಬೇಕು ಅದು ಹೇಳಿದ್ರು ಅವರು. ಇಬ್ಬರು ಸಾಕ್ಷಿದಾರರನ್ನ ಮುಂದ್ಗಡೆ ಕೂರಿಸ್ಕೊಂಡು ಅವರ ಸಮ್ಮುಖದಲ್ಲಿ ಆತನ ಜೇಬಿನಿಂದ ಆ ಸರವನ್ನ ತೆಗೆಸ್ಬೇಕು.
ಅವನೇನಾದ್ರೂ ತೆಗಿಲ್ಲ ಅಂದ್ರೆ ಇವರೇ ತೆಗಿಬೇಕು. ಇದನ್ನ ಸ್ವತಃ ಕೆ ವಿ ಧನಂಜಯ ಅವರು ಹೇಳಿ. ಇದನ್ನ ಅವ್ರು ಯಾಕೆ ಉದಾಹರಣೆಯಾಗಿ ಕೊಟ್ಟಿದ್ರು ಅಂದ್ರೆ, ಈಗ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ ಅವಾಗಿನ್ನೂ ಅನಾಮಿಕ, ಆಗ ಯಾವ ಹೆಸರು ಬಂದಿರಲಿಲ್ಲ, ಮಾಸ್ಕ್ ಮ್ಯಾನ್ ಅನ್ನುವ ಹೆಸರು ಬಂದಿರಲಿಲ್ಲ, ಮುಸ್ಕುದಾರಿ ಅನ್ನುವ ಹೆಸರು ಬಂದಿರಲಿಲ್ಲ, ಭೀಮಾ ಅನ್ನುವ ಹೆಸರು ಬಂದಿರಲಿಲ್ಲ, ಚಿನ್ನಯ್ಯ ಹೆಸರು ಗೊತ್ತಾಗಿರಲಿಲ್ಲ, ಅವನ್ನ ಚಿನ್ನ ಅಂತೇಳಿ ಕರೀತಾರೆ ಅನ್ನೋದು ಯಾರಿಗೂ ತಿಳಿದಿರಲಿಲ್ಲ. ಆ ಸಂದರ್ಭದಲ್ಲೇ ಕೆ ವಿ ಧನಂಜಯ ಅವರು ಈ ಉದಾಹರಣೆಯನ್ನ ಕೊಟ್ಟು ಅವನು ಬಂದೀಗ ಹೇಳ್ತಾ ಇದ್ದಾನೆ, ಪಾಪ ಪ್ರಜ್ಞೆ ತನಗೆ ಕಾಡ್ತಾ ಇದೆ ಅಂತ ಹೇಳ್ತಿದ್ದಾನೆ. ಆತ ಅವುಗಳನ್ನ ತೋರಿಸಿ ಅಗೆದು ತೆಗೆದ ನಂತರ ಅದಕ್ಕೆ ಏನು ಪದ್ಧತಿಯ ಪ್ರಕಾರ ಅಂತ್ಯ ಸಂಸ್ಕಾರ ಆದ್ರೆ ಈತನಿಗೆ ಏನು ಕಾಡ್ತಾ ಇದೆಯಲ್ಲ ಪಾಪ ಪ್ರಜ್ಞೆ ಹೋಗುತ್ತೆ ಅಂದ್ರೆ ಅದನ್ನ ಮಾಡಬೇಕು, ಅಲ್ಲಿ ಅಗ್ದು ನೋಡಬೇಕು ಅನ್ನೋದಕ್ಕೆ ಇದನ್ನ ಉದಾಹರಣೆಯಾಗಿ ಸ್ವತಃ ಕೆ ವಿ ಧನಂಜಯ ಅವರು ಕೊಟ್ಟಿದ್ರು. ಅಷ್ಟೇ ಅಲ್ಲ, ಒಂದ್ ಹೆಜ್ಜೆ ಮುಂದೆ ಹೋಗಿ ಏನ್ ಹೇಳಿದ್ರು ಗೊತ್ತಾ? ಈ ಕಾರಣಕ್ಕಾಗಿ ಕೆ ವಿ ಧನಂಜಯ ಅವರ ಮಾತು ಬಹಳ ಮುಖ್ಯ. ಅವ್ರೇನಂದಿದ್ರು ಗೊತ್ತಾ? ಒಂದು ವೇಳೆ ಅಲ್ಲೇನಾದ್ರೂ ಅಗೆದಾಗ ಏನು ಸಿಗದೇ ಹೋದ್ರೆ ಅವನ ಮೇಲೆ ಕೇಸ್ ಹಾಕಿ ಮೊಕದ್ದಮೆಯನ್ನ ದಾಖಲಿಸಿ ಅಂತ ಹೇಳುವಂತ ಮೊದಲನೇ ವ್ಯಕ್ತಿ ನಾನೇ ಆಗಿರ್ತೀನಿ ಅಂತ ಕೂಡ ಸ್ವತಃ ಕೆ ವಿ ಧನಂಜಯ ಅವರೇ ಹೇಳಿದ್ರು. ಸರಿ, ಹಾಗಾದ್ರೆ ಈಗ ಎಲ್ಲಿದ್ದಾರೆ ಸನ್ಮಾನ್ಯ ಕೆ ವಿ ಧನಂಜಯ ಅವರು? ಸಹಜವಾದ ಪ್ರಶ್ನೆ. ನೋಡಿ, ಅವರು ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ, ಮಾತನಾಡಿಲ್ಲ. ಈಗ ಸಹಜವಾಗಿ ಚರ್ಚೆ ಬರ್ಬೋದು. ಸಿ, ಅವ್ರು ಮಾತನಾಡಿಲ್ಲ ಅಂದ್ರೆ ಅವರು ಹೇಳಿದಂತೆ ಎಸ್ ಐ ಟಿ ಆಗಿದೆ, ಎಸ್ ಐ ಟಿ ತನಿಖೆ ನಡೀತಾ ಇದೆ, ರಿವರ್ಸ್ ಡೈರೆಕ್ಷನ್ ಹೋಗ್ತಾ ಇದೆ, ಬಟ್ ಎಸ್ ಐ ಟಿ ತನಿಖೆ ನಡೀತಾ ಇದೆ, ನಂಬರ್ ಒನ್. ಎರಡು, ಅವರು ಏನ ಒತ್ತಾಯ ಮಾಡಿದ್ರು ಅಗದು ನೋಡಬೇಕು ಅಂತ ಹೇಳಿ, ಅಗದು ನೋಡಿದ್ದಾರೆ. ಒಂದು ವೇಳೆ ಎಲ್ಲೂ ಏನು ಸಿಗ್ಲಿಲ್ಲ ಅಂತ ಆಗಿಲ್ಲ, ಆರನೇ ಪಾಯಿಂಟ್ ಅಲ್ಲಿ ಸಿಕ್ಕಿದೆ, ಮತ್ತೊಂದು ಲೆವೆನ್ ಎ ಪಾಯಿಂಟ್ ಬಂಗ್ಲೆಗುಡ್ಡ ಅಲ್ಲಿ ಮೇಲೆ ಸಿಕ್ಕಿರ್ಬೋದು, ಒಟ್ಟಲ್ಲಿ ಸಿಕ್ಕಿದೆ ಅನ್ನೋದೆಲ್ಲ ಇದೆ. ಅದೆಲ್ಲವೂ ಕೂಡ ಎಸ್ ಐ ಟಿ ತನಿಖೆಯಿಂದ ಬಹಿರಂಗ ಆಗಬೇಕು. ಆ ಕಾರಣಕ್ಕಾಗಿ ಮೌನ ವಹಿಸಿರಬಹುದು ಅನ್ನೋದನ್ನ ಒಪ್ಪೋಣ. ಆದರೆ ಅವತ್ತು ಅಷ್ಟೆಲ್ಲ ಧ್ವನಿ ಎದ್ದವರು ಈಗ ರಿವರ್ಸ್ ಡೈರೆಕ್ಷನ್ಲಿ, ಅಂದ್ರೆ ವಾಪಸ್ ಚಿನ್ನಯ್ಯನೇ ಈಗ ಆರೋಪಿಯಾಗಿ ನಿಂತಿರುವಾಗ ಸ್ವತಃ ಕೆ ವಿ ಧನಂಜಯವರು ಅವತ್ತು ಅಪಾರ್ಥ ಮಾಡಿಕೊಂಡಿದ್ದರು, ತಪ್ಪು ತಿಳ್ಕೊಂಡಿದ್ರು, ತಪ್ಪು ವಾದವನ್ನು ಮುಂದಿಟ್ರು. ಯಾಕಂದ್ರೆ ಅವರು ಆ ರೀತಿ ಇತ್ತು, ಅವರ ಸಮರ್ಥನೆ ಆ ರೀತಿ ಇತ್ತು ಅವತ್ತಿಗೆ. ಅವರ ಸಮರ್ಥನೆ ಅಷ್ಟು ಬಲವಾಗಿ ಅವರ ಸಮರ್ಥನೆ ಮಾಡಿಕೊಂಡಿದ್ರು. ಅವ್ರು ಹೇಳಿದಂತ ಒಂದೊಂದು ಮಾತುಗಳನ್ನು ನೋಡ್ತಾ ಹೋದ್ರೆ ಎಂತೆಂತ ಉದಾಹರಣೆ ಕೊಟ್ಟಿದ್ರು. ಸಿ, ಈ ಪ್ರಕರಣಕ್ಕೆ ಯಾವ ರೀತಿ ಉದಾಹರಣೆ ಕೊಟ್ಟಿದ್ರು ಗೊತ್ತಾ ಅವರು? ಅವ್ರು ಹೇಳಿದ್ರು, ಈ ಪ್ರಕರಣ ಯಾವ ರೀತಿ ಅಂದ್ರೆ, ವ್ಯಕ್ತಿ ತಾನೇ ಕದ್ದು ಚಿನ್ನದ ಸರ ಜೋಬಲ್ಲಿ ಇಟ್ಕೊಂಡಿರೋದಲ್ಲ, ಯಾರೋ ಒಬ್ಬ ದರೋಡೆಕೋರ ಚಿನ್ನವನ್ನ ಕದ್ದು ಇವನ್ ಜೋಬಲ್ಲಿ ಇಟ್ಟಿದ್ದಾನೆ, ಅದನ್ನ ಆತ ಬಂದೀಗ ಪೊಲೀಸರ ಮುಂದೆ ಹೇಳ್ತಿದ್ದಾನೆ, ನೋಡಿ ಹೀಗೊಬ್ಬ ದರೋಡೆಕೋರ ಬಂದು ಚಿನ್ನವನ್ನ ಕದ್ದು ಅದನ್ನ ನನ್ನ ಜೇಬಲ್ಲಿ ಇಟ್ಟಿದ್ದಾನೆ ಅಂತ ಹೇಳ್ತಾ ಇದ್ದಾನೆ. ಸೊ ಹಾಗೆ ಹೇಳಿದ ಸಂದರ್ಭದಲ್ಲಿ ಹಾಗೆ ಹೇಳಿದವನನ್ನೇ ನಾರ್ಕೋ ಅನಾಲಿಸಿಸ್ ಟೆಸ್ಟ್ಗೆ ಒಳಪಡಿಸೋದು, ಮುಂಬರು ಪರೀಕ್ಷೆ ಮಾಡೋದ, ಅವನ್ನೇ ನಾಲ್ಕು ನಾಲ್ಕು ಗಂಟೆ ಕೂರಿಸ್ಕೊಂಡು ವಿಚಾರಣೆ ಮಾಡೋದ ಅಂತೆಲ್ಲ ಪ್ರಶ್ನೆ ಮಾಡಿ.
ಸಹಜವಾಗಿ ಹೌದಲ್ಲ ಅಂತ ಅನ್ನೋ ರೀತಿಯಲ್ಲಿತ್ತು ಅವರ ಅವತ್ತಿನ ವಾದ. ಯಾರಿಗಾದರೂ ಸರಿ ಅಲ್ವಾ ಅಂತ ಅನ್ಸೋದು. ಆದರೆ ಇವತ್ತು ಯಾವ ರೀತಿ ಸಿನಾರಿಯೋ ಬದಲಾಗ್ಬಿಟ್ಟಿದೆ ಅಂದರೆ, ಬಹಳಷ್ಟು ಜನ ಅವತ್ತು ಯಾರೆಲ್ಲ ಕೆ ವಿ ಧನಂಜಯವರ ವಾದ ಸರಿ ಇದೆ ಅಂತ ಭಾವಿಸಿದ್ರು ಅವರೇ ಎಲ್ಲ ಹೌದು ಈ ಮನುಷ್ಯಂದು ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡಬೇಕಿತ್ತಲ್ವಾ, ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅರುಣ್ ಕುಮಾರ್ ಅವರು ಹೇಳಿ ಸರಿ ಇತ್ತಲ್ವಾ ಅಂತ ಹೇಳಿದ್ರು. ಅವತ್ತು ಅರುಣ್ ಕುಮಾರ್ ಅವರ ವಾದವನ್ನೇ ತಪ್ಪು ಅನ್ನುವ ಹಾಗೆ ವಾದವನ್ನು ಮಂಡಿಸಿದ್ದೆಲ್ಲವೂ ಕೂಡ ಇವತ್ತು ಉಲ್ಟಾ ಪಲ್ಟಾಗಿದೆ. ಅಂದರೆ ಈಗ ಅವರು ಸ್ವತಂತ್ರರು, ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲೂ ಸ್ವತಂತ್ರರು, ನಾ ಯಾವುದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸದೇ ಇರಲೂ ಕೂಡ ಸ್ವತಂತ್ರರು. ಆದರೆ ಈಗಾಗಲೇ ಒಂದು ಸ್ಟ್ಯಾಂಡನ್ನು ಅವರು ತೆಗೆದುಕೊಂಡಿದ್ರಿಂದ ಹಾಗೂ ಅವರ ಸ್ಟ್ಯಾಂಡನ್ನು ನಂಬಿ ಅವರ ಹಾದಿಯಲ್ಲಿ ಬಹಳಷ್ಟು ಜನ ಹೊರಟಿದ್ರಿಂದ ಅವರೆಲ್ಲ ಈಗ ಪ್ರಶ್ನೆಯನ್ನ ರೈಸ್ ಮಾಡ್ತಾ ಇರೋದ್ರಿಂದ, ಅವರೆಲ್ಲ ಗೊಂದಲದಲ್ಲಿ ಸಿಲುಕಿರೋದ್ರಿಂದ ಕೆ ವಿ ಧನಂಜಯ ಅವರು ಏನು ಆಲೋಚನೆ ಮಾಡ್ತಿದ್ದಾರೆ? ಅವರಿಗೂ ಏನಾದರೂ ಪಾಪ ಪ್ರಜ್ಞೆ ಕಾಡ್ಲಿಕ್ಕೆ ಶುರುವಾಗಿದೆಯೋ, ಅಥವಾ ಕಾದು ನೋಡುವ ತಂತ್ರವನ್ನು ಅನುಸರಿಸ್ತಿದ್ದಾರೋ, ಅಥವಾ ಇಲ್ಲ ಇದ್ರ ಸಾವಾಸವೇ ಬೇಡ ಅಂತ ಸುಮ್ಮನಾಗಿದ್ದಾರೋ, ಏನು ಏನಾದರೂ ಒಂದು ಗೊತ್ತಾಗ್ಬೇಕಲ್ಲ. ಯಾಕಂದ್ರೆ ಸಿ ಆರಂಭದಲ್ಲೇ ಅವ್ರು ಯಾವಾಗ ಧ್ವನಿಯನ್ನು ರೈಸ್ ಮಾಡಿದ್ರು, ನಾನು ಮಾತಾಡ್ಸಿದ್ದೆ ಅವ್ರನ್ನ, ಫೋನ್ ಮಾಡಿದ್ದೆ. ಫೋನ್ ಮಾಡಿ ಮಾತನಾಡಿದಾಗ ಅವರು ಸ್ವತಃ ಹೇಳಿದ್ರು, ಅಂದ್ರೆ ಮೊದಲು ನನಗೆ ಕೇಳಿದ್ರು ಅಭಿಪ್ರಾಯ, ಅದಾದ್ಮೇಲೆ ಪಾರ್ಲಿಮೆಂಟಲ್ಲಿ ರೈಸ್ ಆಗುತ್ತಿದ್ದು ಎಸ್ ಐ ಟಿ ಕೊಡಲೇಬೇಕಾಗುತ್ತೆ ಅನ್ನೋ ಅಭಿಪ್ರಾಯ ಎಲ್ಲ ವ್ಯಕ್ತಪಡಿಸಿದ್ರು ಅವರು. ಸೊ ಅಷ್ಟೆಲ್ಲ ಆದ ನಂತರ ಸರಿ ಹಾಗಾದ್ರೆ ನಾನು ಕಾರ್ಯಕ್ರಮಕ್ಕೂ ನಿಮ್ಮನ್ನ ಮಾತನಾಡ್ತೀನಿ ಅಂತೆಲ್ಲ ಹೇಳಿದ್ದೆ. ಬಟ್ ಆ ಮಾತುಕತೆಯ ನಂತರ ಅವರು ಮತ್ತೆ ನನಗೆ ಮಾತುಕತೆಗೆ ಸಿಗಲೇ ಇಲ್ಲ. ಅದಾದ ನಂತರ ಅವರು ಫೋನನ್ನೇ ರಿಸೀವ್ ಮಾಡಿಲ್ಲ. ಹೀಗೆ ಫೋನನ್ನೇ ಎತ್ತದೆ ಹೋದರೆ ಏನರ್ಥ? ಆವತ್ತಿನಿಂದ ಇವತ್ತಿನವರೆಗೂ ಕೆ ವಿ ಧನಂಜಯವರು ಯಾವುದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿಲ್ಲ. ಯಾಕಂದ್ರೆ ಇಡೀ ಚರ್ಚೆ ನೋಡಿ ಹದಿನೈದು ದಿನ ಆಗಿತ್ತು ಆತ ದೂರನ್ನ ಕೊಟ್ಟು. ಯಾವಾಗ ಕೆ ವಿ ಧನಂಜಯವರು ಬಂದು ತಮ್ಮ ವಾದವನ್ನ ಬಲವಾಗಿ ಮುಂದಿಟ್ಟರೋ ಮತ್ತು ಒಂದು ಪತ್ರವನ್ನ ಬರೆದರೋ ಆಗ, ಯಾಕಂದ್ರೆ ಅವರು ಬಹಳ ಈ ಪ್ರಕರಣದ ಗಂಭೀರತೆಯ ಬಗ್ಗೆ, ಅದರ ಸೂಕ್ಷ್ಮತೆ ಬಗ್ಗೆ ಕೆ ವಿ ಧನಂಜಯವರೇ ಮೊಟ್ಟ ಮೊದಲು ಸಾರಿ ಸಾರಿ ಹೇಳಿದ್ರು. ಹೀಗಿರುವಾಗ ಈಗ ಈ ಮೌನದ ಮರ್ಮ ಏನು ಕೇಳಬೇಕು ಬೇಡ. ಪ್ರಶ್ನೆ ಸರಿ ಇದೆ ಅಲ್ವಾ? ಅವ್ರು ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಯಾವ ಕಾರಣಕ್ಕಾಗಿ ಏನು ಮಾತಾಡ್ತಾ ಇಲ್ಲ, ಏನಾದರೂ ಒಂದು ಅವ್ರು ಹೇಳಿದ್ರೆ. ಮತ್ತು ಅವ್ರು ಹೇಳಿದ್ರು ಸಿ ಎಂನು ಕೂಡ ನಾವು ಕನ್ವಿನ್ಸ್ ಮಾಡಬೇಕು. ಯಾಕಂದ್ರೆ ಮೊದಲು ನೋಡಿ ಮುಖ್ಯಮಂತ್ರಿಗಳು ಆರಂಭದಲ್ಲೇ ಒಂದು ಸ್ಟ್ಯಾಂಡ್ ತೆಗೆದುಕೊಂಡಿದ್ರು. ಯಾರೋ ಒಬ್ಬ ಬಂದು ಹೇಳ್ದ ಅಂದ ಕೂಡಲೇ ಎಸ್ ಐ ಟಿಗೆಲ್ಲ ಕೊಡೋಕ್ಕಾಗಲ್ಲ ಅನ್ನೋ ಮಾತನ್ನು ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ರು. ಆಗ ಕೆ ವಿ ಧನಂಜಯ ಅವರು ಹೇಳಿದ್ರು, ಮುಖ್ಯಮಂತ್ರಿಗಳ ಹಾಗೆ ಹೇಳಿದ್ದಾರೆ ಅಂದ್ರೆ ಅವರಿಗೆ ಈ ಪ್ರಕರಣದ ಗಂಭೀರತೆಯನ್ನ ನಾವು ಅರ್ಥ ಮಾಡಿಸ್ಬೇಕು, ಮತ್ತೆ ಅವರಿಗೆ ಮನವರಿಕೆ ಮಾಡಿ ಇದಕ್ಕೆ ಎಸ್ ಐ ಟಿ ಯಾಕೆ ಅನಿವಾರ್ಯ ಅನ್ನೋದನ್ನ ಅವರಿಗೆ ತಿಳಿಸ್ಬೇಕು, ಹಾಗೆ ಅರ್ಥ ಮಾಡಿಸೋ ಜವಾಬ್ದಾರಿ ನಮ್ಮದು ಅಂತೆಲ್ಲ ಅವರೇ ಹೇಳ್ಕೊಂಡಿದ್ರು. ಹಾಗೆ ಹೇಳಿದಂಥವ್ರು ಈಗ ಯಾವುದೇ ನಿಲುವು ಇಲ್ವಾ, ಅಥವಾ ಈ ಯಾಕೆ ಈ ಮೌನ ಅಥವಾ ಒಂದು ನಿಗೂಢತೆ ಯಾಕೆ? ಬಹುಶಃ ಕೆ ವಿ ಧನಂಜಯ್ ಅವರೇ ಉತ್ತರ ಕೊಡಬೇಕಾಗ್ಬೋದು. ನನ್ನ ನಂಬರ್ ಕೂಡ ಅವ್ರ ಹತ್ರ ಇದೆ, ನನಗೇನು ಅವ್ರು ಹೊಸಬ್ರಲ್ಲ. ಹಿಂದೆ ಹಲವು ಡಿಬೇಟ್ಗಳಲ್ಲಿ ಅವ್ರ ಜೊತೆ ನಾನು ಸ್ಟುಡಿಯೋದಲ್ಲಿ ಕೂತು ಮಾತನಾಡಿದ್ದೀನಿ, ಕರೆದಿದ್ದೆ, ಹಲವು ಡಿಬೇಟ್ಗಳಿಗೆ ಅವ್ರನ್ನ ಕರೆದಿದ್ದೆ. ಹೀಗಾಗಿ ಬಹುಶಃ ಕೆ ವಿ ಧನಂಜಯ್ ಅವರು ಉತ್ತರ ಕೊಡ್ಬೋದು ಅಂತ ನಾನು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಅವರು ಆ ರೀತಿ ವ್ಯಕ್ತಿ ಅಲ್ಲ. ಪ್ರಶ್ನೆ ಕೇಳಿದ ನಂತರವೂ ತಲೆ ಮರೆಸಿಕೊಂಡು ಓಡಾಡೋರಲ್ಲ ಅವರು, ಉತ್ತರ ಕೊಡದೇ ಇರೋರಲ್ಲ, ಪ್ರಜಾಪ್ರಭುತ್ವದ ಮಹತ್ವವನ್ನು ಅರ್ಥ ಮಾಡ್ಕೊಂಡಿರೋರು ಮತ್ತು ಅದನ್ನು ಹೇಳಿದ್ದಾರೆ ಕೂಡ. ಪ್ರಶ್ನೆ ಮಾಡುವುದು, ಉತ್ತರವನ್ನು ಕೇಳುವುದು ಮತ್ತು ಉತ್ತರ ನೀಡಬೇಕಾದಂತಹ ಉತ್ತರದಾಯಿತ್ವ, ಆ ಜವಾಬ್ದಾರಿ, ಇದೆಲ್ಲದರ ಅರಿವಿರುವಂಥವರು ಕೆ ವಿ ಧನಂಜಯ ಅವರು. ಹೀಗಾಗಿ ನಾನು ಕೂಡ ನಿರೀಕ್ಷೆಯಲ್ಲಿದ್ದೇನೆ, ನೋಡೋಣ, let us wait and see ಅವರು ಯಾವ ರೀತಿಯ ಪ್ರತಿಕ್ರಿಯೆ ಕೊಡ್ಬೋದು, ಪ್ರತಿಕ್ರಿಯೆ ಕೊಡ್ತಾರೋ ಇಲ್ವೋ. ಎಸ್, ಅದೆಲ್ಲವನ್ನು ಮತ್ತೆ ನಿಮ್ಮ ಮುಂದೆ ನಾನು ಇಡುವಂಥ ಜವಾಬ್ದಾರಿಯನ್ನು ನಿರ್ವಹಿಸ್ತೇನೆ. ನಿಮ್ಮ ಪ್ರಕಾರ ಕೆ ವಿ ಧನಂಜಯ್ ಅವರು ಈ ಪ್ರಕರಣದಲ್ಲಿ ಮೊದಲು ಏನು ಧ್ವನಿಯನ್ನು ಎತ್ತಿದ್ರು, ಅದಾದ ನಂತರ ಮೌನ, ಇದು ಸಮರ್ಥನೀಯವೇ? ಅವರು ಅಟ್ಲೀಸ್ಟ್ ಕಡೆ ಪಕ್ಷ ಮೌನ ಯಾಕೆ ಅನ್ನೋದನ್ನಾದರೂ ಕನ್ವಿನ್ಸ್ ಮಾಡಬೇಕೋ ಬೇಡವೋ, ಅಥವಾ ಈ ಪ್ರಕರಣದ ಬಗ್ಗೆ ಈಗ ಹೋಗ್ತಿರುವ ಹಾದಿಯ ಬಗ್ಗೆ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕೋ ಬೇಡವೋ? ಅವ್ರು ಸ್ವತಂತ್ರರು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ಅವ್ರನ್ನ ನಂಬಿ ಅವರ ಮಾತಿಗೆ ಅವರ ಧ್ವನಿಗೆ ಧ್ವನಿಗೂಡಿಸಿ ಹೆಜ್ಜೆ ಇಡ್ತಾ ಮುಂದೆ ಬಂದವರು ಅವರೀಗ ನಡು ನೀರಲ್ಲಿ ಸಿಗಾಕೊಂಡಿದ್ದಾರಲ್ಲ, ಅವ್ರು ಏನು ಮಾಡಬೇಕು? ವಾಪಸ್ ಹೋಗ್ಬೇಕಾ ಅಥವಾ ಇನ್ನೂ ಮುಂದಕ್ಕೆ ಹೋಗ್ಬೇಕಾ? ಅಟ್ಲೀಸ್ಟ್ ಆ ಕ್ಲಾರಿಟಿಯನ್ನ ಕೆ ವಿ ಧನಂಜಯ ಅವರು ಕೊಡಬೇಕೋ ಬೇಡ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.